ನಮಸ್ಕಾರ, ನಾನು ಈಶ್ವರಿ ಶಂಕರ್ ಪದ್ಮುಂಜ, ದಲಿತ ಹಕ್ಕು ಸಮಿತಿಯ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಕೆಲವೊಂದು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಎಲ್ಲಿದ್ದೇವೆ ನಾವು? ಸರ್ವಾಧಿಕಾರವಾದ ಆಡಳಿತ ನಡೆಸಿರುವ ಬಿಜೆಪಿಗೆ ಡಾಕ್ಟರ್ ಅಂಬೇಡ್ಕರ್ ಬರೆದ ಸಂವಿಧಾನ ಬದಲಿಸುವ ಗುರಿ ಎಂಬುದು ಅವರ ಬಾಯಿಯಿಂದಲೇ ಆಗಾಗ ಕೇಳಿಬರುತ್ತದೆ. ಮಾತ್ರವಲ್ಲ, ಸಂವಿಧಾನ ವಿರುದ್ಧವಾಗಿಯೇ ಅವರ ನಡೆ ನುಡಿ ಆಡಳಿತ ಎಲ್ಲದರಲ್ಲೂ ಕಾಣುತ್ತಿದ್ದೇವೆ. ಹಿಂದೂ ಧರ್ಮದ ಹೆಸರಲ್ಲಿ ಹಿಂದೂಗಳಿಗೆ ಜೊತೆಗೆ ಭಾರತೀಯರೆಲ್ಲರಿಗೂ ಬದುಕಲಾರದ ದುಸ್ಥಿತಿ ನಿರ್ಮಿಸಿ ಬಿಜೆಪಿ ಉದ್ದೇಶ ಎಂಬುದು ಅವರ ಆಡಳಿತ ಸಾಬೀತುಪಡಿಸಿದೆ. ಬೆಲೆ ಏರಿಕೆ, ನಿರುದ್ಯೋಗ, ಅನಾರೋಗ್ಯವನ್ನೇ ನೀಡಿದ ಮೋದಿ ಸರ್ಕಾರ ಅಚ್ಚೆ ದಿನ ತರುತ್ತೇನೆಂದು ಅಚ್ಚೆ ದಿನ ತಂದಿದ್ದು ಮಾತ್ರ ಅಂಬಾನಿ, ಅದಾನಿ ಇತ್ಯಾದಿ ಕಾರ್ಪೊರೇಟ್ ಕಂಪನಿಗಳಿಗೆ. ಗೋಲ್ವಾಲ್ಕರ್ ತನ್ನ ಭಾರತ ಮತ್ತು ರಾಷ್ಟ್ರೀ ರಾಷ್ಟ್ರೀಯತೆ ಎನ್ನುವ ತನ್ನ ಪುಸ್ತಕದಲ್ಲಿ ಬರೆಯುತ್ತಾರೆ, ದೇಶದ ಶೇಕಡ ತೊಂಬತ್ಮೂರರಷ್ಟು ಜನ ದುಡಿಯುವ ಕೆಳವರ್ಗದ ಜನರನ್ನು ಕಷ್ಟದಲ್ಲಿ ಸಿಲುಕಿಸಿ ಅವರು ಹಸಿವು ಮತ್ತು ಬದುಕಿಗಾಗಿ ಒದ್ದಾಡುವಂತೆ ಮಾಡಿದ್ರೆ ಮಾತ್ರ ನಾವು ದೇಶವನ್ನು ಸರ್ವಾಧಿಕಾರವಾಗಿ ಖಾಯಮಾಗಿ ಆಳಲು ಸಾಧ್ಯ ಎಂದು. ಸಂವಿಧಾನ ಬದಲಿಸುವೆವು, ಸಂವಿಧಾನ ಬರೆದವರು ಅಂಬೇಡ್ಕರ್ ಅಲ್ಲ ಎಂದೆಲ್ಲ ಹೇಳುತ್ತಾ ಬರುವ ಬಿಜೆಪಿಗಳು ಅಂಬೇಡ್ಕರ್ ಅವರಿಗೆ ಕೂಡ ಅವಮಾನ ಮಾಡುತ್ತಾ ಬಂದಿದ್ದಾರೆ. ಮಾತ್ರ ಅಲ್ಲ, ಅವಮಾನ ಮಾಡಲು ಸಿಗುವ ಅವಕಾಶವನ್ನು ಬಳಸುತ್ತಾ ಇರುತ್ತಾರೆ ಎನ್ನುವುದು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜರು ತನ್ನ ಮಾತಲ್ಲಿ ಇತ್ತೀಚೆಗೆ ಬಿಜೆಪಿ ಸಭೆಯಲ್ಲಿ ಎತ್ತಿ ತೋರಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಅವಮಾನ ಮಾಡುವುದೆಂದರೆ ಅವರಿಗೆ ದಲಿತರಿಗೆ ಮಾತ್ರ ಮಾಡಿದ ಅವಮಾನವೇ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಭವನ ನಿರ್ಮಿಸಲು ವಿರೋಧಿಸಿದ್ದೇ ಆದರೆ ದಲಿತ ವಿರೋಧಿ ನಡೆಯೇ? ಭಾರತೀಯರೆಲ್ಲರ ವಿರೋಧಿ ನಡೆಯೇ? ಶಾಸಕರು ಹನ್ನೆರಡು ಕೋಟಿ ಕೋಟಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಲ್ಲಿ ಒಂದು ಭವನ ನಿರ್ಮಿಸಲು ಹಣ ಮಂಜೂರು ಮಾಡಿದ್ದೇನೆ ಎಂದು ಹೇಳಿದ್ದರು. ಅದು ಸುಳ್ಳು ಎಂಬುದು ಬಿಜೆಪಿ ಸರ್ಕಾರ ಹೋದ ಕೂಡಲೇ ಗೊತ್ತಾಗಿದೆ. ಹರೀಶ್ ಪೂಂಜರು ಬಿಜೆಪಿ ಸಭೆಯಲ್ಲಿ ದಲಿತರನ್ನು ಮೆಚ್ಚಿಸಲು ಮತ್ತು ಕಾಂಗ್ರೆಸ್ ಅನ್ನು ಟೀಕಿಸುತ್ತಾ ಈಗ ಸದ್ರಿ ಅಂಬೇಡ್ಕರ್ ಭವನ ನಿರ್ಮಾಣದ ಹಣವನ್ನು ಬಿಡುಗಡೆ ಮಾಡದೆ ಕಾಂಗ್ರೆಸ್ ಸರ್ಕಾರ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಲ್ಲದೆ ತನ್ನ ದಲಿತ ವಿರೋಧಿ ಗುಣವನ್ನು ಬಹಿರಂಗಪಡಿಸಿ ದಲಿತರಿಗೂ ದ್ರೋಹ ಎಸಗಿದೆ ಎಂದು ಹೇಳಿದರು. ಇಲ್ಲಿ ನನ್ನ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವೇ ಇಂದು ನಮಗೆ ಬದುಕೊಟ್ಟಿರುವುದು. ಹರೀಶ್ ಪೂಂಜರ್ ಶಾಸಕರಾಗಿರುವುದು ಕೂಡ ಸಂವಿಧಾನದಿಂದಲೇ. ಆದರೂ ಅಂಬೇಡ್ಕರ್ ಹೆಸರಿಗೆ ಅನ್ಯಾಯ ಎಸಗಿದರೆ ಅದು ದಲಿತ ವಿರೋಧಿ ನಡೆ, ದಲಿತರಿಗೆ ಮಾಡುವ ಅವಮಾನ ಎಂದು ಹೇಳಿ, ದಲಿತರಿಗಷ್ಟೇ ಅವರು ನಾಯಕರೆಂದು ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಣ್ಣದಾಗಿ ಮಾಡುವ ಮಾತು ಆಡಿರುತ್ತಾರೆ. ಇದು ಶಾಸಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅತಿ ದೊಡ್ಡ ಅವಮಾನ. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದರೆ ಅದು ಭಾರತೀಯರಿಗೆಲ್ಲ ಅವಮಾನ ಮಾಡಿದಂತೆ. ಶಾಸಕರೇ, ಅದು ನಿಮಗೂ ಕೂಡ ಅವಮಾನ ಆದಂತೆ. ಆದರೂ ಅದನ್ನು ತಾವು ಒಪ್ಪದೆ ದಲಿತರಿಗೆ ಮಾತ್ರ ಅವಮಾನ ಮಾಡಿದರು ಎಂದು ಹೇಳಿ ಅಂಬೇಡ್ಕರ್ ಅವರ ವ್ಯಕ್ತಿತ್ವವನ್ನು ಕೀಳಾಗಿ ಮಾತಾಡಿದ್ದು ಖಂಡನೀಯ.
ದೇಶದ ಮಹಿಳೆಯರಿಗೆ ಸ್ವತಂತ್ರ ಕೊಟ್ಟ, ಓಟಿನ ಹಕ್ಕು ನೀಡಿಸಿದ, ಶಿಕ್ಷಣ ಒದಗಿಸಿದ, ಹಿಂದುಳಿದವರಿಗೂ ಬದುಕು ನೀಡಿದ, ಸಂವಿಧಾನ ಕೊಟ್ಟ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡುವ ಅವಮಾನ ಪೂಜ್ಯರೇ, ವಿಶ್ವಕ್ಕೆ ಮಾಡಿದ ಅವಮಾನ ಎನ್ನುತ್ತೇವೆ ನಾವು. ಅವರು ವಿಶ್ವರತ್ನ. ಇನ್ನು ಅಂಬೇಡ್ಕರ್ ಭವನ ನಿರ್ಮಾಣ ಎಂ- ಎಂಬ ನಿಮ್ಮ ಸುಳ್ಳಿನ ಕಂತೆ ಬೇಡ. ಮಂಜೂರು ಮಾಡಿದ ಆ- ಆದೇಶ ಪ್ರತಿ ಕೊಡಿ ಸಾಕು, ನಾವು ಆ ಹಣವನ್ನು ಭರಿಸುತ್ತೇವೆ. ನಮಸ್ಕಾರಗಳು.